ಅಬ್ ಬಾರ್ ಅಬ್ ಬಾರ್ ನಾನೂರು ಸೀಟು ಬಿಜೆ ಎನ್ ಡಿಗೆ ಎನ್ ಡಿ ಎಲ್ಲ ಆಶೀರ್ವಾದ ಮಾಡಿದ್ರೆ ಮೋದಿ ಅವರ ಕನಸು ಅವರ ಸ್ವಾರ್ಥಕ್ಕೋಸ್ಕರ ಅಲ್ಲ ನಮ್ಮೆಲ್ಲರ ಭವಿಷ್ಯಕ್ಕೋಸ್ಕರ ಭವ್ಯ ಭಾರತವನ್ನ ನಿರ್ಮಾಣ ಮಾಡಬೇಕು ಅನ್ನೋದು ಮಾತ್ರ ಅವ್ರ ಕನಸಾಗಿದೆ ಆ ಕನಸನ್ನ ಈಡೇರಿಸೋ ಒಂದು ಜವಾಬ್ದಾರಿ ನಮ್ಮೆಲ್ಲರಲ್ಲೂ ಇದೆ ಅದು ಮೋದಿ ಅವರ ಕನಸು ಈಡೇರಿಸೋ ಜವಾಬ್ದಾರಿ ನಮ್ಮದು ಅವರು ನಾನೂರು ಕೇಳಿದ್ದಾರೆ ನಾವೇನ್ ಮಾಡಬೇಕು ಒಂದೇ ಒಂದು ಓಟು ಒಂದೇ ಒಂದು ಓಟು ನಮ್ಮದು ಇದೇ ಏಪ್ರಿಲ್ ಇಪ್ಪತ್ತಾರು ಹಾಗೂ ಮೇ ಏಳಕ್ಕೆ ಕರ್ನಾಟಕದಲ್ಲಿ ನಡೆಯುವಂತ ಈ ಲೋಕಸಭಾ ಚುನಾವಣೆಯ ದಿನ ತಾವೆಲ್ಲರೂ ನೀವೆಲ್ಲರೂ ಹೋಗ್ಬೇಕು ಎಲ್ಲರೂ ಕರ್ಕೊಂಡು ಹೋಗಬೇಕು ನಿಮ್ಮ ಸುತ್ತಮುತ್ತ ನಿಮ್ಮ ಕುಟುಂಬ ಅಲ್ಲ ನಿಮ್ಮ ನಿಮ್ಮ ಏರಿಯಾ ನಿಮ್ಮ ಜಾಗ ನಿಮ್ಮ ಊರು ನಿಮ್ಮ ಜಿಲ್ಲೆಯಲ್ಲಿ ಎಲ್ಲರನ್ನು ನೀವು ಹೇಳಿ ಕರ್ಕೊಂಡೋಗಿ ನಾವೆಲ್ಲರೂ ಭಾರತ ದೇಶದಲ್ಲಿ ಭಾರತ ದೇಶದಲ್ಲಿ ಒಂದು ಉತ್ತಮ ಸಮಾಜವನ್ನು ಕಟ್ಟೋಕ್ಕೆ ಒಂದು ಸಂಕಲ್ಪ ತಗೊಂಡು ನಾವು ಹೋಗಬೇಕಾಗಿದೆ ಇದಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ ಭವ್ಯ ಭಾರತ ರಾಮ ರಾಜ್ಯದ ಕಡೆ ನಾವೆಲ್ಲರೂ ಸಂತೋಷದಿಂದ ಹೋಗೋಣ ಜವಾಬ್ದಾರಿಯುತ ನಾಗರಿಕರಾಗಿ ನಾವಿರೋಣ ಈ ಬಾರಿ ಮತ್ತೊಮ್ಮೆ ಮೋದಿ ಸರ್ಕಾರ ಅಬ್ ಬಾರ್ ಜೈ ಹಿಂದ್ ಜೈ ಕರ್ನಾಟಕ ಜೈ ಭಾರತೀಯ ಜನತಾ ಪಕ್ಷ